ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಏನು ಮಾಡ್ತಾ ಇಲ್ಲ, ಒಂದು ಪರ್ಸ್ನಲ್ ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ದಿನದಿಂದಲೇ ನಾನು ಆ, ವಿಷಯನ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸಾಕಷ್ಟು ಜನ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ರಿ. ಆ, ಜಾಸ್ತಿ ತಡ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಈ ಒಂದು ವಿಷಯನ ಇವತ್ತಿನ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ಡೀಟೇಲಾಗಿ ನಿಮಗೆ ಅರ್ಥ ಆಗೋ ಥರ, ಯಾವುದೇ ರೀತಿಯಾಗಿ ಕನ್ಫ್ಯೂಸ್ ಇಲ್ದಿರೋ ರೀತಿಗೆ ಒಂದು ಆನ್ಸರನ್ನು ಇವತ್ತು ನಾನು ಆ, ಹೇಳ್ತಾ ಹೋಗ್ತೀನಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ. ಹಾಂ, ಏನಪ್ಪ ಅಂತ ಅಂದರೆ, ಜಾಸ್ತಿ ಜನ ಕೇಳ್ತಾ ಇದ್ದಿದ್ದು, ಸಿಸ್ಟರ್ ಆಫ್ಟರ್ ಡೆಲಿವರಿ ಆದಮೇಲೆ, ಡೋರಾ ಡೆಲಿವರಿ ಆದಮೇಲೆ ನೀವು ಯಾವಾಗಲಾದ್ರು ಪೀರಿಯಡ್ಸ್ ಆಗಿದ್ದೀರಾ, ಏನು ಎತ್ತ, ಅದ್ರ ಬಗ್ಗೆ ಹೇಳ್ತಾನೆ ಇಲ್ಲ, ಮತ್ತೊಂದು ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋದಕ್ಕೆ ಪ್ಲ್ಯಾನಿಂಗ್ಸ್ ನಡೀತಾ ಇದೆಯಾ, ಪ್ರೆಗ್ನೆನ್ಸಿ ಆಗಿದ್ದೀರಾ ಏನೋ, ನಮಗೆ ಫುಲ್ ಕನ್ಫ್ಯೂಸ್ ಆಗ್ತಾ ಇದೆ, ಇವತ್ತು ಫೈನಲ್ ಆನ್ಸರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ರಿ ಫ್ರೆಂಡ್ಸ್. ಅದಕ್ಕೆ ನಾನು ಒಂದು ಇವತ್ತಿಗೆ ಒಂದು ಫೈನಲ್ ಉತ್ತರನ ಕೊಟ್ಬಿಡೋಣ, ಜಾಸ್ತಿ ದಿನ ಕಾಯಿಸೋದು ಅಷ್ಟೊಂದು ಒಳ್ಳೇದಲ್ವಲ್ಲ. ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನಂದು ಆ, ಇವಾಗ ಡೋರಾಗೆ ಟೆನ್ ಮಂತ್ ಕಂಪ್ಲೀಟ್ ಆಗಿ, ಇವತ್ತಿಗೆ ಡೋರಾಗೆ ಟೆನ್ ಮಂತ್ ಕಂಪ್ಲೀಟ್ ಆಗಿ ಲೆವೆನ್ ಮಂತ್ ಸ್ಟಾರ್ಟ್ ಆಗ್ತಾ ಬರ್ತಾ ಇದೆ. ಆ, ನಾನು ಪೀರಿಯಡ್ಸ್ ಆಗಿದ್ದೀನಾ ಅಥವಾ ಪ್ರೆಗ್ನೆಂಟ್ಸ್ ಆಗಿದ್ದೀನಾ, ಆ, ಇಲ್ಲ ಅಂತಂದರೆ ಏನಾದ್ರು ಪೀರಿಯಡ್ಸ್ ಆಗದೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರೋದಕ್ಕೆ ಹೋಗಿದ್ದೀನಾ, ಅದೆಲ್ಲ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಹೌದು, ಇವಾಗ ನಮ್ಮ ಡೋರಾಗೆ ಟೆನ್ ಮಂತ್ ಕಂಪ್ಲೀಟ್ ಆಗಿ ಲೆವೆನ್ ಮಂತ್ ಸ್ಟಾರ್ಟ್ ಆಗ್ತಾ ಬರ್ತಾ ಇದೆ. ನನಗೆ ಮುಂಚೆಯಿಂದ ಒಂದು ಸಿಕ್ಸ್ ಮಂತು ಸಿಕ್ಸ್ ಮಂತ್ ಆದಮೇಲೆ ನನಗೆ ಭಯ ಆಗ್ತಾಯಿತ್ತು, ಪೀರಿಯಡ್ಸ್ ಆಗಿರಲಿಲ್ಲ. ನಮ್ಮ ಯಶಿಕಾಗೆ ಸಿಕ್ಸ್ ಮಂತ್ ಕಂಪ್ಲೀಟ್ ಆದಮೇಲೆ ಸೆವೆನ್ ಮಂತ್ ಸ್ಟಾರ್ಟಿಂಗಲ್ಲೇ ನಾನು ಪೀರಿಯಡ್ಸ್ ಆಗಿದ್ದೆ. ಇವಾಗ ಏಯ್ತ್ ಮಂತು ನೈನ್ ಮಂತ್ ಆಗ್ತಾ ಬರ್ತಾ ಇದೆ, ಪೀರಿಯಡ್ಸೇ ಆಗಿಲ್ಲ. ನನಗೆ ಒಂದು ಕಡೆ ಟೆನ್ಷನ್ ಆಗ್ತಾಯಿತ್ತು. ಡಾಕ್ಟರ್ ಸಹಿತ ಹೇಳಿದರು, ನಾರ್ಮಲ್ ಇಲ್ಲ ಅಂತಂದರೆ ಡೇಂಜರ್ ಅಂತ ಡಾಕ್ಟರ್ ಸಹಿತ ಹೇಳಿದರು ಫ್ರೆಂಡ್ಸ್. ಆ ಮುಂದೆ ಯಾವ ರೀತಿಯಾಗಿ ಅಂತ ಹೇಳ್ತಾ ಹೋಗ್ತೀನಿ. ಎಷ್ಟು ತಿಂಗಳಿಗೆ ಆಫ್ಟರ್ ಡೆಲಿವರಿ ಆದಮೇಲೆ ಎಷ್ಟು ತಿಂಗಳಿಗೆ ಪೀರಿಯಡ್ಸ್ ಆದರೆ ನಾರ್ಮಲು ಹೆಲ್ದಿಯಾಗಿರ್ತೀರಾ, ಇಲ್ಲ ಅಂತಂದರೆ ತುಂಬ ಡಾಕ್ಟರ್ ಹತ್ರನೇ ಹೋಗಬೇಕು, ತುಂಬ ಹೆಲ್ತ್ ಇಶ್ಯೂ ಆಗ್ತಾ ಇರುತ್ತೆ ನಿಮಗೆ ಅಂತ ಮುಂದೆ ನಾನು ಎಲ್ಲ ಇನ್ಫಾರ್ಮೇಷನು ಕೊಡ್ತೀನಿ. ಇವಾಗ ಸದ್ಯಕ್ಕೆ ನನ್ನ ಒಂದು ಏನು ನಿಮಗೆ ಕ್ವಶನ್ಸ್ ಇದೆ ಅದನ್ನು ನಾನು ಹಂಚ್ಕೊಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಡೋರಾಗೆ ಲೆವೆನ್ ಮಂತ್ ಆಗ್ತಾ ಬರ್ತಾ ಇದೆ. ನನಗಂತೂ ಹೆವಿ ಟೆನ್ಷನ್ ಆಗ್ತಾಯಿತ್ತು. ಡಾಕ್ಟರ್ ಕೇಳಿದ್ರು ಸಹಿತ ಹಾಗೆ ಹೇಳ್ತಾ ಇದ್ರು. ನಾನು six month seven month eight month complete ಆಗ್ತಾ ಬರ್ತಾ ಇದೆ, ನೈನ್ ಮಂತು ಕಂಪ್ಲೀಟ್ ಆಯಿತು, ಪೀರಿಯಡ್ಸೇ ಆಗಲಿಲ್ಲ ಫ್ರೆಂಡ್ಸ್. ಹೆವಿ ಟೆನ್ಷನ್ ಆಯಿತು. ಫಸ್ಟ್ನೇದು ಸೆವೆನ್ ಮಂತಿಗೆ ಆಯಿತು, ಇವಾಗ ಏಯ್ತ್ ಮಂತ್ ಕಂಪ್ಲೀಟ್ ಆಗಿ ನೈನ್ ಮಂತ್ ಕಂಪ್ಲೀಟ್ ಆದರೂ ಪೀರಿಯಡ್ಸ್ ಆಗ್ತಾಯಿಲ್ಲ, ಎಂತಕ್ಕೆ ಏನು ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ, ಕನ್ಫ್ಯೂಸ್ ಆಗ್ತಾಯಿತ್ತು. ಆಮೇಲೆ ನಾನು ಡಾಕ್ಟರ್ ಹತ್ರ ವಿಸಿಟ್ ಮಾಡಿದ್ಮೇಲೆ ಗೊತ್ತಾಯಿತು, ಈ ರೀತಿ ಹೀಗಾದರೆ ನಾರ್ಮಲಲ್ಲಿ ಇರ್ತೀವಿ ಅಂತ ನನಗೆ ಗೊತ್ತಾಯಿತು ಫ್ರೆಂಡ್ಸ್. ಇವಾಗ ಸದ್ಯಕ್ಕೆ ಬಂದ್ಬಿಟ್ಟು ನಾನು ಪೀರಿಯಡ್ಸ್ ಆಗಿದ್ದೀನಿ. ಟೆನ್ ಮಂತ್ ಕಂಪ್ಲೀಟ್ ಆದಮೇಲೆ ನಾನು ಪೀರಿಯಡ್ಸ್ ಆಗಿದ್ದೀನಿ ಫ್ರೆಂಡ್ಸ್. ಇದು ನಾರ್ಮಲ್ಲ ಇಲ್ವಾ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. Eight month nine month complete ಆದಮೇಲೆ ಭಯ ಶುರುವಾಗ್ಬಿಡ್ತು. ಏನಾದ್ರು ಸ್ಕ್ಯಾನಿಂಗ್ ಮಾಡಿಸ್ಬೇಕಾ, ಇಲ್ಲ ಅಂತಂದರೆ ಪ್ರೆಗ್ನೆನ್ಸಿ ತೊಗೊಂಬಂದು ಚೆಕ್ ಮಾಡ್ಕೋಬೇಕಾ ಅಂತ ನನಗೆ ಎಲ್ಲೋ ಒಂದು ಒಂದು ಮೈಂಡಲ್ಲಿ ಅನ್ನಿಸ್ತಾ ಇತ್ತು. ಆ ಥರ ಒಂದು ಮೈಂಡ್ ಸೆಟ್ ಬಂದುಬಿಡುತ್ತೆ ಪಾಪ ಹೆಣ್ಮಕ್ಳಿಗೆ. ಆಫ್ಟರ್ ಡೆಲಿವರಿ ಆದಮೇಲೂ ಕಷ್ಟ, ಡೆಲಿವರಿಗಿನ್ನ ಪ್ರೆಗ್ನೆನ್ಸಿ ಆದ್ರೂ ಕಷ್ಟ, ಎಲ್ಲದೂ ಸಹಿತ ಹೆಣ್ಮಕ್ಳು ನಿಭಾಯಿಸ್ಕೊಂಡು ಹೋಗಲೇಬೇಕಾಗುತ್ತೆ. ನಂದು ಅದೇ ರೀತಿ ಸಿಚುವೇಶನ್ ಇರುತ್ತೆ, ಇದೆಲ್ರಿಗೂ ಅನುಭವ ಇದ್ದೇ ಇರುತ್ತೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಪಾಪ ಸೆವೆನ್ ಮಂತ್ ಕಂಪ್ಲೀಟ್ ಆದಮೇಲೆ eight month nine month periods ಆಗಿಲ್ಲ ಅಂತ ಅನ್ನೋರು ಒಬ್ಬೊಬ್ಬರು ಒಂದು ವರ್ಷ ಆದರೂ ಆಗಿರೋದಿಲ್ಲ. ಅಂಥವ್ರಿಗೆ ಅಯ್ಯೋ ಪ್ರೆಗ್ನೆನ್ಸಿ ಆಗಿಬಿಡ್ತೀನೇನೋ, ಚೆಕ್ ಮಾಡೋದನ್ನು ತೊಗೊಂಬರ್ಬೇಕೇನೋ, ಪ್ರೆಗ್ನೆನ್ಸಿ ಕಿಟ್ಟು ಇಲ್ಲ ಸ್ಕ್ಯಾನಿಂಗ್ ಹೋಗ್ಬೇಕೇನೋ ಅಂತ ಭಯ ಇದ್ದೇ ಇರುತ್ತೆ. ನನಗೂ ಅದೇ ರೀತಿಯಾಗಿ ಭಯ ಇತ್ತು ಫ್ರೆಂಡ್ಸ್. ಇವಾಗ ಬಂದು ನಮ್ಮ ಡೋರೆಗೆ ಟೆನ್ ಮಂತ್ ಕಂಪ್ಲೀಟ್ ಆಗಿದೆ ಅಲ್ವಾ, ಲೆವೆನ್ ಮಂತಿಗೆ ನಾನು ಪೀರಿಯಡ್ಸ್ ಆಗಿದ್ದೀನಿ. ಜಸ್ಟ್ ನಾನು ನಿನ್ನೆ ತಾನೇ ಪೀರಿಯಡ್ಸ್ ಆಗಿದ್ದೀನಿ ಫ್ರೆಂಡ್ಸ್. ನನಗೂ ಎಲ್ಲೋ ಒಂದು ಕಡೆ ಭಯ ಇತ್ತು. ಡಾಕ್ಟರ್ ಹೇಳಿದರು ನಾರ್ಮಲ್ ಅಂತಲೇ. ಯಾವಾಗಿಂದ ಯಾವಾಗ ಪೀರಿಯಡ್ಸ್ ಆದರೆ ನಾರ್ಮಲ್ ಅಂತ ಹೇಳ್ತೀನಿ. ಆಫ್ಟರ್ ಡೆಲಿವರಿ ಆದಮೇಲೆ ಇವಾಗ ನಿಮಗೆ ಡೌಟ್ ಕ್ಲಿಯರ್ ಆಯಿತು ಅಂತ ಅನಿಸುತ್ತೆ. ನಾನು ಪೀರಿಯಡ್ಸ್ ಆಗಿದ್ದೀನಿ ಫಸ್ಟ್ ಟೈಮು ಆಫ್ಟರ್ ಡೆಲಿವರಿ ಆದಮೇಲೆ, ಟೆನ್ ಮಂತ್ ಕಂಪ್ಲೀಟ್ ಆದಮೇಲೆ ಲೆವೆನ್ ಮಂತಿಗೆ ನಾನು ಪೀರಿಯಡ್ಸ್ ಆಗಿದ್ದೀನಿ. ಏಂತಕ್ಕಪ್ಪ ಈ ಟೈಮಲ್ಲಿ ನಾನು ಪೀರಿಯಡ್ಸ್ ಆಗಿದ್ದೀನಿ ಅಂತ ಅಂದರೆ, ಎಲ್ಲ ಒಂದೇ ರೀತಿ ಇರಲ್ಲ. ಹಾರ್ಮೋನ್ ಇಂಬ್ಯಾಲೆನ್ಸು ಖಂಡಿತ ಏರುಪೇರು ಆಗ್ತಾ ಇರುತ್ತೆ. ಒಬ್ಬೊಬ್ಬರಿಗೆ ಬ್ಲಡ್ ಇರೋದಿಲ್ಲ, ಒಬ್ಬೊಬ್ಬರಿಗೆ ಬ್ಲಡ್ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಬೇಗ ಆಗಿಬಿಡ್ತಾರೆ. ಇಲ್ಲ ಅಂತಂದರೆ ಸ್ವಲ್ಪ ಲೇಟಿಗೂ ಸಹಿತ ಆಗ್ಬೋದು. ಎಲ್ಲ ಹೆಣ್ಮಕ್ಳಿಗೂ ಸಹಿತ ಆಫ್ಟರ್ ಡೆಲಿವರಿ ಆದಮೇಲೆ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ನಾನು ಹೇಳಿರ್ತೀನಿ, ಮತ್ತೆ ಪದೇ ಪದೇ ಬಂದು ಕಮೆಂಟಲ್ಲಿ ಕ್ವಶನ್ ಹಾಕೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಇದೊಂದು ಹೇಳ್ತೀನಿ ಫುಲ್ಲು ಡೀಟೇಲಾಗಿ. ನೀವು ಏನೇನು ಕೇಳಿದ್ದೀರ ಅದೆಲ್ಲ ಪ್ರತಿಯೊಂದು ಸಹಿತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಪದೇ ಪದೇ ಕಮೆಂಟ್ ಹಾಕಿದರೆ ನನಗೂ ನಾನು ಹೇಳಿದ್ದಕ್ಕೂ ಸಾರ್ಥಕ ಆಗಲಿಲ್ಲ ಅಂತ ಅನಿಸುತ್ತೆ, ನನಗೂ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಯಾವಾಗ ನಾರ್ಮಲ್ ಅಂತ ಹೇಳ್ತೀನಿ ಫ್ರೆಂಡ್ಸ್, ಆಫ್ಟರ್ ಡೆಲಿವರಿ ಆದಮೇಲೆ. ನಂದು ಇವಾಗ ಸದ್ಯಕ್ಕೆ ನಾರ್ಮಲಲ್ಲಿದೆ, ಮತ್ತೆ ಕನ್ಫ್ಯೂಸ್ ಆಗೋದಕ್ಕೆ ಹೋಗ್ಬೇಡಿ. ನಂದು ನಾರ್ಮಲು ಒನ್ ಇಯರ್ವರೆಗೂ ನಾವು ಪೀರಿಯಡ್ಸ್ ಆಗಿಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ, ಅದು ನಾರ್ಮಲ್ಲೇ. ಆಫ್ಟರ್ ಡೆಲಿವರಿ ಆದಮೇಲೆ ಯಾರೇ ತಾಯಂದಿರಾಗಿರಲಿ, ಫಸ್ಟ್ನೇ ಮಗು ಆಗಿರಲಿ ಸೆಕೆಂಡ್ನೇ ಮಗು ಆಗಿರಲಿ, ಆಫ್ಟರ್ ಡೆಲಿವರಿ ಆದಮೇಲೆ ಒನ್ ಇಯರ್ ಅಥವಾ ಒನ್ ಆ್ಯಂಡ್ ಹಾಫ್ ಇಯರ್ ಅದ್ರ ಒಳಗಡೆ ನೀವು ಪೀರಿಯಡ್ಸ್ ಆಗಬೇಕಾಗುತ್ತೆ. ಒನ್ ಇಯರ್ ಮೇಲೆ ಇಲ್ಲ ಅಂತಂದರೆ ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೆ ನೀವು ಪೀರಿಯಡ್ಸ್ ಆಗಿ ಆಗಿಲ್ಲ ಅಂತ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ, ಖಂಡಿತ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಒಬ್ಬೊಬ್ಬರು ಡೈರೆಕ್ಟ್ ಪ್ರೆಗ್ನೆನ್ಸಿನೂ ಸಹಿತ ಆಗೋರು ಸಾಕಷ್ಟು ಜನ ಇದ್ದಾರೆ. ಅದು ವಿಡಿಯೋದಲ್ಲೂ ಸಹಿತ ನಾನು ನೋಡಿದ್ದೀನಿ, ಅದು ನಿಜನೂ ಸಹಿತ ಹೌದು ಫ್ರೆಂಡ್ಸ್. ನೀವು ಒನ್ ಇಯರ್ ಮೇಲೆ ಪೀರಿಯಡ್ಸ್ ಆಗಿಲ್ಲ ಅಂತಂದರೆ, ಇಲ್ಲ ಅಂತಂದರೆ ಒನ್ ಇಯರ್ಸ್ ಮೇಲೆ ಡಾಕ್ಟ್ರನ್ನ ಕೇಳಿ ತಿಳ್ಕೊಂಡಿದ್ದೀರಾ, ನಾರ್ಮಲಿ ಏನು ತೊಂದರೆ ಇಲ್ಲ ಅಂತಂದರೆ ಪರವಾಗಿಲ್ಲ. ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೆ ನೀವು ಪೀರಿಯಡ್ಸ್ ಆಗಿಲ್ಲ ಅಂತಂದರೆ ದಯವಿಟ್ಟು ಇವಾಗಲೇ ಹೋಗಿ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಒಬ್ಬೊಬ್ಬರಿಗೆ ಗರ್ಭಕೋಶ ಪ್ರಾಬ್ಲಮ್ ಆಗ್ಬೋದು, ಒಬ್ಬೊಬ್ಬರಿಗೆ ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಪೀರಿಯಡ್ಸ್ ಬರ್ದೇ ಇರ್ಬೋದು. ಅದೆಲ್ಲ ತುಂಬ ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಚೇಂಜಸ್ ಕಾಣುತ್ತೆ ಆಫ್ಟರ್ ಡೆಲಿವರಿ ಆದಮೇಲೆ. ಈ ಒಂದು ಒಂದು ಹತ್ತು ತಿಂಗಳು ಆಗಿಲ್ಲ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸಿಸ್ಟರ್ ನಂದು ಹತ್ತು ತಿಂಗಳಾಗಿದೆ ಇನ್ನೂ ಪೀರಿಯಡ್ಸ್ ಆಗಿಲ್ಲ, ಸಿಸ್ಟರ್ ನಂದು ಹನ್ನೊಂದು ತಿಂಗಳಾಗಿದೆ ಪೀರಿಯಡ್ಸ್ ಆಗಿಲ್ಲ ಅಂತ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮಗೆ ಸ್ವಲ್ಪ ಬ್ಲಡ್ ಕಡಿಮೆ ಇರೋದ್ರಿಂದ, ಹಾರ್ಮೋನ್ ಇಂಬ್ಯಾಲೆನ್ಸ್ ಕಡಿಮೆ ಇರೋದ್ರಿಂದ ಆ ಟೈಮಲ್ಲಿ ನಾವು ಜಾಸ್ತಿ ಟೆನ್ಷನ್ ತೊಗೊಳ್ಳೋ ಹಂಗಿಲ್ಲ, ಜಾಸ್ತಿ ಹ್ಯಾಪಿಯಾಗಿರಬೇಕಾಗುತ್ತೆ. ಸಡನ್ನಾಗಿ ಟೆನ್ಷನ್ ತೊಗೊಳ್ಳೋದು, ಜಾಸ್ತಿ ಕಿರ್ಚಾಡೋದು, ಕೂಗಾಡೋದು, ಆ ಥರದ್ದೆಲ್ಲ ಆದರೆ ನಮಗೆ ಪೀರಿಯಡ್ಸ್ ಆಗೋದು ತುಂಬ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮೇಯ್ನ್ ಬಂದು ನಮ್ಮ ಹೆಣ್ಮಕ್ಳಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಇರೋದ್ರಿಂದ ಸ್ವಲ್ಪ ಲೇಟಾಗೂ ಆಗ್ಬೋದು, ಒಬ್ಬೊಬ್ಬರಿಗೆ ಬೇಗ ಆಗ್ಬೋದು. ನಂದು ಫಸ್ಟ್ನೇ ಮಗು ಯಶಿಕಾಗೆ ಬಂದು ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿದ ತಕ್ಷಣವೇ ಅವಳಿಗೆ ಪೀರಿಯಡ್ಸ್ ಆಗಿದ್ದೆ. ಇದು ನಂದು ಹತ್ತು ತಿಂಗಳು ಆದಮೇಲೂ ಪೀರಿಯಡ್ಸ್ ಆಗಿಲ್ಲ ಅಂತ ನನಗೆ ಭಯ ಆಗಿತ್ತು. ರಂಗ ಹೇಳ್ತಾ ಇದ್ದ, ಡಾಕ್ಟರ್ ಹತ್ರ ಹೋಗೋಣ, ಯಾಕೆ ಹೆಂಗೆ ಪೀರಿಯಡ್ಸ್ ಆಗಿಲ್ವಲ್ಲಮ್ಮ, ನೀನು ಮುಖ್ಯ, ಏನಾದ್ರು ಗರ್ಭಕೋಶ ಏನಾದ್ರು ಪ್ರಾಬ್ಲಮ್ ಆಗಿಬಿಟ್ರೆ ಭಯ ಆಗುತ್ತೆ ಅಂತ ರಂಗ ಎಲ್ಲ ಹೇಳ್ತಾ ಇದ್ದರು. ನನಗೂ ಆ ಟೈಮಲ್ಲಿ ಭಯ ಆಗ್ತಾಯಿತ್ತು ಫ್ರೆಂಡ್ಸ್. ಅದಕ್ಕೆ ನೀವು ದಯವಿಟ್ಟು ಇದೊಂದು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ವರ್ಷದೊಳಗಡೆ ಆಗಿಲ್ಲ ಅಂದರೆ ಏನೂ ಚಿಂತೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಊಟ ತಿನ್ನಿ, ಚೆನ್ನಾಗಿ ಬೀಟ್ರೋಟ್ ಜಾಸ್ತಿ ತಿನ್ನಿ ಫ್ರೆಂಡ್ಸ್. ಆ ಬೀಟ್ರೋಟು, ದಾಳಿಂಬೆಹಣ್ಣು, ಡ್ರೈ ಫ್ರೂಟ್ಸು ಆ ಥರದ್ದೆಲ್ಲ ಜಾಸ್ತಿ ತಿನ್ನಿ. ಈ ಥರ ಈಗ ಬೇಸಿಗೆಗಾಲ ಅಲ್ವಾ, ಹೀಟ್ ಪದಾರ್ಥ ತಿಂದುಬಿಟ್ರೆ ಇರೋ ಬರೋ ಬಾಡಿಲಿ ಬ್ಲಡ್ ಎಲ್ಲ ಹೀರ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀವು ಚೆನ್ನಾಗಿ ಈ ಟೈಮಲ್ಲಿ ಆಫ್ಟರ್ ಡೆಲಿವರಿ ಆದಮೇಲೆ ಮಗುಗೂ ಹಾಲು ಸಾಕಾಗಬೇಕಾಗುತ್ತೆ. ನಾವು ಮಗುಗೆ ಫೀಡಿಂಗ್ ಮಾಡ್ತೀವಿ ಅಲ್ವಾ, ಅದು ಮಗುಗೆ ಹೋಗ್ಬಿಡುತ್ತೆ. ನಾವು ತಿಂದಿದ್ದು ಎಲ್ಲಿ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಪೀರಿಯಡ್ಸ್ ಆಗೋದು ಲೇಟ್ ಆಗುತ್ತೆ, ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಮೇನ್ ಬಂದು ಟೆನ್ಷನ್ ತಗೊಳ್ಳೋದಕ್ಕೆ ಹೋಗ್ಬಿಡಿ. ಅಕಸ್ಮಾತ್ ನೀವು ಒನ್ ಇಯರ್ ಮೇಲೆ, ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೆ ಪೀರಿಯಡ್ಸ್ ಆಗಿಲ್ಲ ಅಂತ ಅಂದರೆ ಆ ಡಾಕ್ಟರ್ನ ಆವಾಗಲೇ ಹೇಳ್ದಂಗೆ ನೀವು ಕನ್ಸಲ್ಟನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಮನೇಲೇ ಪ್ರೆಗ್ನೆನ್ಸಿ ಕಿಟ್ಟನ್ನು ತೊಗೊಂಡು ಬಂದು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲ ನೀವು ಸ್ವಲ್ಪ ಬುದ್ಧಿ ಉಪಯೋಗಿಸಿ ಮಾಡಿ. ಒಬ್ಬೊಬ್ಬರು ನೆಗ್ಲಿಜೆನ್ಸ್ ಮಾಡಿಬಿಡ್ತಾರೆ ಫ್ರೆಂಡ್ಸ್, ಹಾಗಾಗೋದಕ್ಕೆ ಬಿಡಬೇಡಿ. ಈ ಟೈಮಲ್ಲೂ ಸಹಿತ ಗರ್ಭಕೋಶ ತುಂಬ ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಹೆಣ್ಮಕ್ಳಿಗೆ. ಆಫ್ಟರ್ ಡೆಲಿವರಿ ಆದಮೇಲೆ ಸಹಿತ ಚೆನ್ನಾಗಿ ಊಟ ತಿನ್ನಿ, ಜಾಸ್ತಿ ಔಟ್ಸೈಡ್ ಯಾವುದು ಊಟ ತಿನ್ನೋದಕ್ಕೆ ಹೋಗ್ಬೇಡಿ. ನನಗೆ ಎಂತಕ್ಕೆ ಆಗಿದ್ದಿಲ್ಲ ಅಂತಂದರೆ ನನಗೆ ಬ್ಲಡ್ ಇರಲಿಲ್ಲ, ಅದು ನಿಜ ಒಪ್ಕೊಳ್ತೀನಿ. ನಾನು ಆಚೆ ಎಲ್ಲ ಹೋಗ್ತಾ ಇದ್ದೆ, ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ. ಸ್ವಲ್ಪ ವಿಡಿಯೋ ಮಾಡೋದು, ವಿಡಿಯೋ ಎಡಿಟಿಂಗ್ ಮಾಡೋದು, ಪ್ರಮೋಷನ್ಗೆಲ್ಲ ಔಟ್ಸೈಡ್ ಹೋಗ್ತಾ ಇದ್ದೆ. ಡೋರಾ ಫುಡ್ ರೋಟೀನ್ ಆಗಿರ್ಬೋದು, ಇಶಿಕಾ ಅವಳದು ಏನು ಕೇಳ್ತಾಳೆ ಅದೆಲ್ಲ ಆಗಿರ್ಬೋದು, ಎಲ್ಲ ಒಂದೇ ಸರಿ ತಲೆ ಮೇಲೆ ಬಿದ್ದರೆ ಫುಲ್ಲು ನಾನು ವೀಕ್ ಆಗಿಬಿಟ್ಟಿದ್ದೀನಿ. ನೀವು ನೋಡಿದರೆ ಗೊತ್ತಾಗುತ್ತೆ ಫುಲ್ಲು ವೀಕ್ ಆಗಿದ್ದೀನಿ ಫ್ರೆಂಡ್ಸ್. ಆ ಬ್ಲಡ್ ಅಂತೂ ನನಗೆ ಜಾಸ್ತಿ ಇಲ್ಲ. ಹಾಗಾಗಿ ಇವಾಗ ಸ್ವಲ್ಪ ನಾನು ಆಫ್ಟರ್ ಟೆನ್ ಮಂತ್ ಆದಮೇಲೆ ನಾನು ಇವಾಗ ಪೀರಿಯಡ್ಸ್ ಆಗಿದ್ದೀನಿ, ತುಂಬ ಹ್ಯಾಪಿಯಾಗಿದ್ದೀನಿ. ಪೀರಿಯಡ್ಸ್ ಆದಮೇಲೆ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅದು ಪೀರಿಯಡ್ಸ್ ಫಸ್ಟ್ ಟೈಮು ತುಂಬ ಒಬ್ಬೊಬ್ಬರಿಗೆ ತುಂಬ ಜಾಸ್ತಿ ಹೋಗುತ್ತೆ, ಒಬ್ಬೊಬ್ಬರಿಗೆ ಜಾಸ್ತಿ ಹೋಗ್ದೇ ಇರ್ಬೋದು. ಜಾಸ್ತಿ ಹೋದ್ರೇ ಒಳ್ಳೆಯದು. ಏಕೆಂತಂದರೆ ಹೊಟ್ಟೆಲಿ ಏನೇನು ಗಲೀಜಿರುತ್ತೆ ನೋಡಿ, ಅದೆಲ್ಲ ಹೋಗುತ್ತೆ. ನಮ್ಮ ಆಫ್ಟರ್ ಡೆಲಿವರಿ ಆದಮೇಲೆ ಸ್ವಲ್ಪ ಹೊಟ್ಟೆಯಲ್ಲಿ ಗಲೀಜು ಇದ್ದೇ ಇರುತ್ತೆ, ಅದೆಲ್ಲ ಹೋಗಬೇಕು ಅಂತಂದರೆ ಜಾಸ್ತಿ ಪೀರಿಯಡ್ಸ್ ಆಗಿ ಜಾಸ್ತಿ ಪೀರಿಯಡ್ಸ್ ಆದ್ರೇ ಹೊಟ್ಟೆಲಿರೋ ಗಲೀಜು ಅದೆಲ್ಲ ಹೋಗೋದಕ್ಕೆ ಸಾಧ್ಯ. ಇದೆಲ್ಲ ಹೇಳೋದಕ್ಕೆ ನನಗೇನು ಮುಜುಗರ ಇಲ್ಲ. ಒಬ್ಬೊಬ್ಬರು ಕೆಟ್ಟ ಜನ ಇರ್ತಾರಲ್ವ, ಇದೆಲ್ಲ ಹೆಂಗೆ ಹೇಳ್ತೀಯ ಮಹಾತಾಯಿ, ನಿನ್ನ ಕಣ್ಣಾರೆ ನೋಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೋಸ್ಕರ ಅಲ್ಲ ನಾನು ವಿಡಿಯೋ ಮಾಡ್ತಾ ಇರೋದು, ನನ್ನ ಪ್ರೀತಿಯಿಂದ ಯಾರು ವಿಡಿಯೋ ನೋಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂತ ನಾನು ವಿಡಿಯೋ ಮಾಡ್ತಾ ಇರೋದು. ಓಕೆನಾ ಫ್ರೆಂಡ್ಸ್, ಈ ಥರದ್ದೆಲ್ಲ ಆದರೆ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ನನಗೆ ಅನುಭವ ಆಗಿದ್ದು ಈ ವರ್ಷ ಆಫ್ಟರ್ ಡೆಲಿವರಿ ಆದಮೇಲೆ ನನಗೆ ಈ ಥರ ಅನುಭವ ಆಗಿದ್ದು, ಮತ್ತು ಭಯ ತುಂಬ ಚೆನ್ನಾಗಿ ಜಾಸ್ತಿನೇ ಭಯ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ನನಗೆ ಸ್ವಲ್ಪ ಕೂಲಾಗಿದ್ದೀನಿ, ಹೇಗೋ ಪಿರಿಯಡ್ ಆಗಿದ್ದೀನಿ ಅಲ್ವ ಅಂತ. ಪಿರಿಯಡ್ ಆದಮೇಲೆ ಸ್ವಲ್ಪ ಟಯರ್ಡ್ ಆಗಿದ್ದೀನಿ, ಸ್ವಲ್ಪ ನಾನು ಫೇಸ್ ಮಂಕ್ ಆಗ್ತಾಯಿದೆ. ಅದೆಲ್ಲ ಹಾಗೇ ಆಗುತ್ತೆ, ಹೆಣ್ಮಕ್ಳಿಗೆ ಹಾಗೇ ಆಗುತ್ತೆ ಪೀರಿಯಡ್ಸ್ ಆದಮೇಲೆ, ಅದೆಲ್ಲ ಮಾಮೂಲು. ಫಸ್ಟ್ ಟೈಮ್ ಆಗಿದ್ದೀವಿ ಅಂತಂದರೆ ಇನ್ನೂ ಅದು ಹೇಳ್ಕೊಳ್ಳೋ ಹಾಗೇ ಇಲ್ಲ, ಫುಲ್ಲು ಬೆವ್ತೋಗ್ತಾ ಇದ್ದೀನಿ ಅಷ್ಟು ಒಂಥರ ಫುಲ್ಲು ಸುಸ್ತಾದಂಗೆ ಆಗ್ತಾಯಿದೆ ಫ್ರೆಂಡ್ಸ್. ಈ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಸೋಂಪು ಕಾಳನ್ನು ಚೆನ್ನಾಗಿ ಕುದಿಸಿ ಕುಡಿಬೇಕಾಗುತ್ತೆ. ಬಿಸಿ ಬಿಸಿದು ಕುದಿಸಿ ಕುಡಿಯೋದ್ರಿಂದ ಹೊಟ್ಟೆ ತುಂಬ ತಂಪಾಗುತ್ತೆ, ಹೊಟ್ಟೆ ಉರಿಯೆಲ್ಲ ಹೋಗಲಾಡಿಸುತ್ತೆ, ಬ್ಲೀಡಿಂಗ್ ಬೇಗ ಜಾಸ್ತಿ ಬಂದು ನಿಮಗೆ ಹೊಟ್ಟೆ ನೋವೆಲ್ಲ ತಂಪಾಗಿ ಎಲ್ಲ ಬೇಗ ಕ್ಲಿಯರ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಾನು ಪೀರಿಯಡ್ ಆಗಿದ್ದೀನಿ, ನೀವು ಪೀರಿಯಡ್ ಆಗಿಲ್ಲ ಅಂತಂದರೆ ಏನೂ ಭಯ ಬೀಳೋದಕ್ಕೆ ಹೋಗ್ಬಿಡಿ. ಆಫ್ಟರ್ ಡೆಲಿವರಿ ಆದಮೇಲೆ ಡಾಕ್ಟರನ್ನು ಜಾಸ್ತಿ ದಿನ ಒನ್ ಇಯರ್ ಮೇಲೆ ಒನ್ ಆ್ಯಂಡ್ ಹಾಫ್ ಇಯರ್ ಮೇಲೆ ಆಗಿಲ್ಲ ಅಂತಂದರೆ ನೀವು ಡಾಕ್ಟರ್ ಹತ್ರ ಕೇಳಿ ತಿಳ್ಕೊಬೇಕಾಗುತ್ತೆ. ಮತ್ತು ಇನ್ನೊಂದು ವಿಷಯ ಹೇಳಲೇಬೇಕು, ಏನಪ್ಪ ಅಂತಂದರೆ ಒಬ್ಬೊಬ್ಬರು ಆಫ್ಟರ್ ಡೆಲಿವರಿ ಆದಮೇಲೆ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಆಗ್ತಾರೆ, ಅದು ನಾರ್ಮಲ್ಲ ಇಲ್ವಾ ಅಂತ ಕೇಳ್ತಾಯಿದ್ರಿ. ಅದು ನಾರ್ಮಲ್ಲೇ, ಏನೂ ತೊಂದರೆ ಇಲ್ಲ. ಒಂದು ಒಂದು ಸರಿ ಡಾಕ್ಟರ್ನ ಕೇಳಿ ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ನನ್ನ ಕಡೆಯಿಂದ ನಾರ್ಮಲ್ಲೇ ಅಂತ ಅನಿಸುತ್ತೆ. ಒಬ್ಬೊಬ್ಬರಿಗೆ ಬೇಗ ರಿಕವರಿ ಆಗಿಬಿಟ್ಟು ಬೇಗ ಪೀರಿಯಡ್ಸ್ ಆಗ್ತಾರೆ, ಮತ್ತು ಬ್ಲಡ್ಡೆಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಒಬ್ಬೊಬ್ಬರು ಬೇಗ ಮೂರು ತಿಂಗ್ಳಿಗೆ ಪೀರಿಯಡ್ಸ್ ಆಗೋರು ಸಹಿತ ಇದ್ದಾರೆ. ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಪೀರಿಯಡ್ಸ್ ಆದಮೇಲೆ ನೀವು ಸ್ವಲ್ಪ ಆಫ್ಟರ್ ಡೆಲಿವರಿ ಆದಮೇಲೆ ಪೀರಿಯಡ್ಸ್ ಆಗಿರ್ತಾರೆ ನೋಡಿ, ಅವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಪ್ರೆಗ್ನೆಂಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಇಲ್ಲಿ ಪ್ಲ್ಯಾನಿಂಗ್ಸ್ ಎಲ್ಲ ನೀವೇ ಡಿಸೈಡ್ ಮಾಡ್ಕೊಳ್ಬೇಕಾಗುತ್ತೆ. ಅದೆಲ್ಲ ನಾನು ಹೇಳೋದಕ್ಕಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಹಾಗಾಗಿ ನಿಮ್ಮ ಲೈಫ್ ಹೇಗೆ ಪ್ಲ್ಯಾನಿಂಗ್ ಇರುತ್ತೆ ನೋಡಿ, ಆ ರೀತಿಯಾಗಿ ನಡೆಸ್ಕೊಂಡು ಹೋಗಬೇಕಾಗುತ್ತೆ. ಅದೇ ಮೂರು ತಿಂಗಳಿಗಾದರೆ ನಾರ್ಮಲ್ಲು. ಮತ್ತು ಏನು ಗೊತ್ತಾ, ಒಂದು ಸರಿ ಒಂದು ಈಗ ಮೂರು ತಿಂಗಳಿಗೆ ಇಲ್ಲ ನಾಲ್ಕು ತಿಂಗಳಿಗೆ ಐದು ತಿಂಗಳಿಗೆ ಆರು ತಿಂಗಳ ಮೇಲೆ ಪೀರಿಯಡ್ಸ್ ಆಗಿದ್ದೀರಾ, ಒಟ್ಟಿನಲ್ಲಿ ಆರು ತಿಂಗಳ ಮೇಲೆ ಪೀರಿಯಡ್ಸ್ ಆಗಿದ್ದೀರಾ, ಆರು ತಿಂಗ್ಳಿಗೆ ಪೀರಿಯಡ್ಸ್ ಆಗಿದ್ದೀರಾ, ಏಳನೇ ತಿಂಗಳಿಗೆ ಆಗಿಲ್ಲ, ಮತ್ತು ಎಂಟನೇ ತಿಂಗಳಿಗೆ ಆಗಿದ್ವಿ, ಒಂಬತ್ತನೇ ತಿಂಗಳಿಗೆ ಆಗ್ತಾಯಿಲ್ಲ. ಒಬ್ಬೊಬ್ಬರಿಗೆ ಆ ರೀತಿ ಪ್ರಾಬ್ಲಮ್ ಬಂದಿರುತ್ತೆ. ವೀಡಿಯೋದಲ್ಲಿ ಒಂದಿಬ್ಬರು ಮೂವರು ಕಮೆಂಟ್ ಮಾಡಿದ್ದಾರೆ, ಒಂದು ತಿಂಗಳು ಪೀರಿಯಡ್ಸ್ ಆಗಿದ್ದೀನಿ ಮತ್ತು ಪೀರಿಯಡ್ಸ್ ಮೂರ್ನಾಲ್ಕು ತಿಂಗಳು ಕಂಟಿನ್ಯೂಸ್ ನಾನು ಆಗಿಲ್ಲ ಸಿಸ್ಟರ್ ಅಂತ ಕೇಳ್ತಾಯಿದ್ರಿ. ದಯವಿಟ್ಟು ನೀವು ಇವಾಗಲೇ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಗರ್ಭಕೋಶದಲ್ಲಿ ಏನಾದ್ರು ತೊಂದರೆ ಇದ್ದರೆ ಆ ಥರ ಲೀಕೇಜ್ ಎಲ್ಲ ಆಗೋ ಸಹಜ ಅಂತಲೇ ಹೇಳ್ಬೋದು. ಅಂಥವ್ರು ಪೀರಿಯಡ್ಸ್ ಆಗಿ ಒಂದು ಎರಡು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಆಗಿಲ್ಲ ಅಂತ ಅನ್ನೋರು ಇವಾಗಲೇ ಹೋಗಿ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಒಂದು ಒಳ್ಳೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದನ್ನು ಹೇಳೋದೇ ಮರ್ತ್ಬಿಟ್ಟಿದ್ದೆ ಫ್ರೆಂಡ್ಸ್. ಏನಾದ್ರು ಡೌಟ್ಸ್ ಇದ್ದರೆ ಕ್ವಶನಲ್ಲಿ ನೀವು ಕೇಳಿ, ಆಯಿತಾ. ಫಸ್ಟ್ ಟೈಮ್ ಆಗಿರೋದು ಇಷ್ಟು. ಆಫ್ಟರ್ ಡೆಲಿವರಿ ಆದಮೇಲೆ ನಾನು ಪೀರಿಯಡ್ಸ್ ಆಗಿದ್ದೀನ ಇಲ್ವಾ ಅಂತ ಇವತ್ತು ಒಂದು ಕನ್ಫರ್ಮನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಹೌದು, ನಾನು ಆಫ್ಟರ್ ಡೆಲಿವರಿ ಆದಮೇಲೆ ಟೆನ್ ಮಂತ್ ಕಂಪ್ಲೀಟ್ ಆಗಿ ಲೆವೆನ್ ಮಂತಿಗೆ ನಾನು ಪೀರಿಯಡ್ಸ್ ಆಗಿದ್ದೀನಿ. ನೆಕ್ಸ್ಟ್ ಆಗ್ತೀನಿ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಆಗಿಲ್ಲ ಅಂತಂದರೆ ನಾನು ಡೈರೆಕ್ಟಾಗಿ ಡಾಕ್ಟರ್ ಹತ್ರನೇ ಹೋಗಿ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಜಾಸ್ತಿ ನೆಗ್ಲಿಜೆನ್ಸಿ ಈ ಥರ ಮಾಡೋ ಹಾಗಿಲ್ಲ. ಈ ಟೈಮಲ್ಲಿ ಒಬ್ಬೊಬ್ಬರಿಗೆ ಗರ್ಭಕೋಶ ಕುಗ್ಗೋ ಚಾನ್ಸಸ್ ಇರುತ್ತೆ. ಆ ಥರದ್ದೆಲ್ಲ ಗರ್ಭಕೋಶ ಕುಗ್ಬಿಟ್ರೆ ಗರ್ಭಕೋಶನೇ ತೆಗಿಯೋ ತೆಗೆದುಬಿಡ್ತಾರಂತೆ. ಹಾಗಾಗಿ ಅದೆಲ್ಲ ಭಯ ಆಗ್ತಾ ಇರುತ್ತೆ ಅಲ್ವಾ. ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಊಟ ತಿನ್ನಿ, ಚೆನ್ನಾಗಿ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಆಗಿದ್ದೀರಾ ಅಂತಂದರೆ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದು ತಿಂಗ್ಳಿಗೆ ಪೀರಿಯಡ್ಸ್ ಆಗಿ ಇನ್ನು ಎರಡು ಮೂರು ತಿಂಗ್ಳು ಪೀರಿಯಡ್ಸ್ ಆಗಿಲ್ಲ ಅಂತ ಅನ್ನೋರು ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿ.
ಒಂದು ವರ್ಷದೊಳಗೆ ಪೀರಿಯಡ್ಸ್ ಆಗಿಲ್ಲ ಅಂತಂದರೆ ಏನು ಟೆನ್ಷನ್ ತೊಗೊಳೋದಕ್ಕೆ ಹೋಗ್ಬೇಡಿ, ಆಯಿತಾ? ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವಿಡಿಯೋ, ಜಾಸ್ತಿ ಹೇಳ್ಬಿಟ್ಟಿದ್ದೀನಿ. ಇವತ್ತು ಹೇಳಲೇಬೇಕು ಅಂತ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಡಿಸೈಡ್ ಮಾಡಿ ಹೇಳ್ಬಿಟ್ಟಿದ್ದೀನಿ, ಹೇಳ್ಬಾರ್ದು ಹೇಳ್ಬಾರ್ದು ಏನೋ ಒಂಥರ ಮುಜುಗರ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಆ ಏನಂತಕ್ಕೆ ಮುಜುಗರ ಪಡ್ಕೊಳ್ಬೇಕು ಅಲ್ವಾ? ಒಬ್ಬರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದರೆ ಈ ಥರದ್ದೆಲ್ಲ ವಿಡಿಯೋ ಮಾಡಬೇಕಾಗುತ್ತೆ. ನಾವು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಇರೋದ್ರಿಂದ ಈ ಥರದ್ದೆಲ್ಲ ಏನೂ ಇಲ್ಲ, ಒಳ್ಳೇದಾಗುತ್ತೆ ಅಂದರೆ ಹೇಳೋದ್ರಲ್ಲಿ ನನ್ನ ಪ್ರಕಾರ ಏನೂ ತಪ್ಪಿಲ್ಲ. ಒಬ್ಬೊಬ್ಬರಿಗೆ ಕಿಡಿಗೇಡಿಗಳು ಇದ್ದೇ ಇರ್ತಾರೆ, ಅಯ್ಯೋ ಚೀ ಅದೆಲ್ಲ ಹೇಳ್ತೀಯ ನೀನು ಅಂತ ಇದ್ದೇ ಇರ್ತಾರೆ ಆ ಥರದವರೆಲ್ಲ. ಅದಕ್ಕೆ ಯಾವುದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ, ಅಷ್ಟು ಸಾಕು ನನಗೆ. ಓಕೆನಾ ಫ್ರೆಂಡ್ಸ್? ಇಷ್ಟೇ. ಡೋರಾ ಅಲ್ಲಿದ್ದಾಳೆ, ಡೋರಾ ತೋರಿಸ್ಲಾ ಬೇಡ ಗೊತ್ತಿಲ್ಲ, ಡೋರಾ ಹೊರಗಡೆ ಇದ್ದಾಳೆ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, lots of love. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಇನ್ಸ್ಟಾಗ್ರಾಮ್ಗೆ ಹೋಗಿ ನೀವು ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಸಿಗುತ್ತೆ, ಅಲ್ಲಿ ಹೋಗಿ ಫಾಲೋ ಅಪ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೆನ್ನೆ ಸೆಲೆಬ್ರೇಷನ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ಏನು ಸೆಲೆಬ್ರೇಷನ್ ಏನು ಅಂತ ಎಲ್ಲ ನಿಮಗೆ ಫುಲ್ಲು ಡೀಟೇಲಾಗಿ ಗೊತ್ತಾಗುತ್ತೆ. ಓಕೆನಾ? ಹೆಲ್ಪ್ಫುಲ್ ಆಗಿದ್ದು ವೀಡಿಯೋ ಮಾಡಿದ್ದೀನಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ಇತ್ತೀಚೆಗೆ ನಾನು ಜಾಸ್ತಿ ಹೆಲ್ಪ್ಫುಲ್ ಆಗೋ ಥರ ವಿಡಿಯೋ ಮಾಡ್ತಾಯಿಲ್ಲ, ಸ್ವಲ್ಪ ನಾನು ಆಚೆ ಎಲ್ಲ ಓಡಾಡ್ತಿದ್ದೀನಿ ಅಲ್ವಾ, ನೀವು ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಮುಂದೆ ಖಂಡಿತವಾಗಿ ನಾನು ಒಳ್ಳೊಳ್ಳೆ ವೀಡಿಯೋಸನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಬಾಯ್ ಬಾಯ್.